ಒಂದು. ಮೂರು ಪಕ್ಷಿಗಳು ಗೂಡಿಗೆ ಹೋಗುವಾಗ ಬೇರೆ ಬೇರೆ ಬಣ್ಣ, ಬರುವಾಗ ಒಂದೇ ಬಣ್ಣ. ಎಲೆ ಅಡಿಕೆ ಸುಣ್ಣ. ಎರಡು. ಆಕಾಶದೊಳಗಿನ ಗಿಣಿ, ಊಟದ ಹೊತ್ತಿಗೆ ರಾಣಿ. ಬಾಳೆ ಎಲೆ. ಮೂರು. ಎರಡು ಬಾವಿಗಳ ನಡುವೆಯೊಂದು ಸೇತುವೆ. ಮೂಗು. ನಾಲ್ಕು. ತಲೆ ಇಲ್ಲ, ನಡು ಇಲ್ಲ, ಕೈಗಳಿದ್ದರೂ ಬೆರಳಿಲ್ಲ. ಕೋಟು ಅಂಗಿ. ಐದು. ಹಸಿರು ಮುಖಕ್ಕೆ ವಿಪರೀತ ಕೋಪ, ಕೋಪ ಮಾಡಿಕೊಳ್ಳದೆ ನಾನ್ಯಾರೆಂದು ಹೇಳಿ. ಮೆಣಸಿನಕಾಯಿ. ಆರು. ಅಜ್ಜಿ ಗುದ್ದಿದರೆ ಮನೆಯೆಲ್ಲ ಮಕ್ಕಳು, ಈಗ ಹೇಳಿ ನಾನ್ಯಾರು? ಬೆಳ್ಳುಳ್ಳಿ. ಏಳು. ಹಗಲಲ್ಲಿ ಮಾಯಾ, ರಾತ್ರಿಯಲ್ಲಿ ಪ್ರತ್ಯಕ್ಷ. ನಾನ್ಯಾರು ಹೇಳಿ? ನಕ್ಷತ್ರ. ಎಂಟು. ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಕುಂಬಳಕಾಯಿ ಮತ್ತು ಬಳ್ಳಿ. ಒಂಬತ್ತು. ಹೋಗೋದು ಮುಳುಗೋದು ತರೋದು ಏನು? ಬಿಂದಿಗೆ. ಹತ್ತು. ಕಿರೀಟ ಇದೆ ರಾಜ ಅಲ್ಲ, ಕಾಲ ತಿಳಿಸುತ್ತೆ ಗಡಿಯಾರವಲ್ಲ. ಕೋಳಿ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.